ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವ ರೆಸಿಪಿ, ಇವತ್ತು ನಮ್ಮ ಮನೇಲಿ ಶ್ರೀ ಸತ್ಯನಾರಾಯಣ ಪೂಜೆ ಇದೆ. ಸೊ ಪ್ರಸಾದ ಮಾಡ್ತಾ ಇದ್ದೀನಿ, ಸತ್ಯನಾರಾಯಣ ಪ್ರಸಾದ. ಈ ಪ್ರಸಾದ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಅದು ಏನಂತ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಸತ್ಯನಾರಾಯಣ ಪ್ರಸಾದ ಮಾಡೋದಕ್ಕೆ ಐದು ಗ್ಲಾಸ್ ರವಾ, ಐದು ಗ್ಲಾಸ್ ಸಕ್ಕರೆ, ಹತ್ತು ಗ್ಲಾಸ್ ಹಾಲು, ಮೂರು ಗ್ಲಾಸ್ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ತಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ತುಪ್ಪ ಹಾಕೊಂತಾ ಇದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂಥ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪ ಕಾದ ನಂತರ ಗೋಡಂಬಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅವು ಸ್ವಲ್ಪ ಫ್ರೈ ಆದಮೇಲೆ ಪಕ್ಕಕ್ಕೆ ಎತ್ತಿಟ್ಟು ಅದೇ ತುಪ್ಪಕ್ಕೆ ಐದು ಗ್ಲಾಸಷ್ಟು ರವೆ ಹಾಕೊಂಡು ಚೆನ್ನಾಗಿ ಹುರಿತೀನಿ. ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ನೋಡಿ, ಕಂದು ಬಣ್ಣ ಬಂದಿದೆ, ಇಲ್ಲಿವರೆಗೂ ಹುರಿದ್ರೆ ಸಾಕು. ನಂತರ ಇದನ್ನ ಪಕ್ಕಕ್ಕೆ ಎತ್ತಿಡ್ತೀನಿ. ಅದೇ ಪಾತ್ರೆಗೆ ಹತ್ತು ಗ್ಲಾಸಷ್ಟು ಹಾಲು ತಗೊಂಡಿದ್ದೀನಲ್ವಾ, ಅದನ್ನ ಹಾಕೋತೀನಿ. ನಾನು ಆವಾಗಲೇ ಹೇಳಿದ್ನೆ ಅಲ್ವಾ, ಇದರ ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ ಐದು ಗ್ಲಾಸ್ ರವಾ, ಐದು ಗ್ಲಾಸ್ ಸಕ್ಕರೆ, ಹತ್ತು ಗ್ಲಾಸ್ ಹಾಲು, ಮೂರು ಗ್ಲಾಸು ತುಪ್ಪ ತಗೋಬೇಕು. ಇದರ ವೈಶಿಷ್ಟ್ಯತೆನೇ ಇದು. ಈಗ ಹಾಲು ಕುದೀತಾ ಇದೆ, ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ರವೆ ಹಾಕೊಂತ ಕಲಸ್ಬೇಕು, ಇಲ್ಲಾಂದ್ರೆ ಗಂಟಾಗುತ್ತೆ. ಚೆನ್ನಾಗಿ ಕಲಸ್ಬೇಕು. ನೋಡಿ, ಗಂಟಿಲ್ದೆ ಚೆನ್ನಾಗಿ ಕಲಸಿದೀನಿ. ಈಗ ಐದು ಗ್ಲಾಸಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಲಸಿ ಸಕ್ಕರೆ ಕರಗಿದ ಮೇಲೆ ಇನ್ನೂ ಉಳಿದಿರುವಂತಹ ಎರಡು ಗ್ಲಾಸ್ ತುಪ್ಪನ ಹಾಕೋತಾ ಇದ್ದೀನಿ. ಚೆನ್ನಾಗಿ ತುಪ್ಪ ಹೀರ್ಕೊಳ್ಳುತ್ತೆ. ನೋಡಿ, ಎಷ್ಟು ಸ್ಮೂತಾಗಿ ಪ್ರಸಾದ ರೆಡಿಯಾಗಿದೆ. ನೋಡೋದಕ್ಕೂ ಚಂದ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.